ಹುಣಸೂರು ತಾಲೂಕಿನ ಪ್ರತಿಷ್ಠಿತ ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಾರ್ಯನಿರ್ವಹಣೆಗೆ ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ರವರಿಂದ ಕಿರುಕುಳ, ಕುರುಬ ಸಮುದಾಯದ ಮುಖಂಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಚಂದ್ರೇಗೌಡ ಆರೋಪ. ಹುಣಸೂರು ತಾಲೂಕಿನಲ್ಲಿ ಸಾಕಷ್ಟು ಬಡ ಜನರ ಸೇವೆ ಮಾಡುತ್ತಿರುವ ಮೂಲಕ ಪ್ರವರ್ಧಮಾನಕ್ಕೆ ಬರುತ್ತಿರುವ ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕೆಟ್ಟ ಹೆಸರು ತರಲು ಮತ್ತು ಜನಾನುರಾಗಿ ಆಗಿರುವ ವೈದ್ಯ ಡಾಕ್ಟರ್ ಲೋಹಿತ್ ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸಲು ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ರವರು ಪರೋಕ್ಷವಾಗಿ ತಮ್ಮ ಬೆಂಬಲಿಗರ ಮೂಲಕ ಕಿರುಕುಳ ನೀಡುತ್ತಿದ್ದಾರೆ ಎಂದು ಕುರುಬ ಸಮಾಜದ ಮುಖಂಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಚಂದ್ರೇಗೌಡ ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದರು. ಹುಣಸೂರಿನ ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವಿರುದ್ಧ ಶಾಸಕ ಎಚ್.ಪಿ. ಮಂಜುನಾಥ್ ಅವರು ನಡೆಸುತ್ತಿರುವ ಕುತಂತ್ರ ಇಲ್ಲಿಗೆ ನಿಲ್ಲಬೇಕು. ಹೀಗೆ ಮುಂದುವರೆದರೆ ಮುಂದಿನ ಚುನಾವಣೆಯಲ್ಲಿ ನಿಮಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡಬೇಡಿ, ಕೊಟ್ಟರೆ ನಾವೇ ಸೋಲಿಸುತ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಸಾವಿರಾರು ಜನರು ಒಟ್ಟಾಗಿ ಹೋಗಿ ಹೇಳುತ್ತೇವೆ ಎಂದರು. ಹುಣಸೂರಿನಲ್ಲಿ 37 ಕೋಟಿ ರು ವೆಚ್ಚದಲ್ಲಿ ಹೊಸ ಸರ್ಕಾರಿ ಆಸ್ಪತ್ರೆಗೆ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಮಾಜಿ ಶಾಸಕರಾದ ಎಚ್.ಪಿ. ಮಂಜುನಾಥ್ ತಾವು ಮಾಜಿ ಆಗಿರುವ ಕಾರಣ ಕಟ್ಟಡ ಉದ್ಘಾಟನಾ ಫಲಕದಲ್ಲಿ ತಮ್ಮ ಹೆಸರು ಇಡುವುದಿಲ್ಲ ಎಂದು ಅವರು ಕಟ್ಟಡ ಉದ್ಘಾಟನೆಯನ್ನು ಮಾಡಿಸಿಲ್ಲ. ಇದಕ್ಕೆ ತಡೆ ಒಡ್ಡಿದ್ದಾರೆ. ಅವರಿಗೆ ಶಕ್ತಿ ಇದ್ರೆ ಹುಣಸೂರಿನಲ್ಲಿ ಇನ್ನೂ ಮೂರ್ನಾಲ್ಕು ಆಸ್ಪತ್ರೆಗಳನ್ನು ಪ್ರಾರಂಭಿಸಲಿ. ಕಾವೇರಿ ಆಸ್ಪತ್ರೆ ವಿರುದ್ಧವಾಗಿ ಅಪೋಲೋ ಆಸ್ಪತ್ರೆ ತಂದರು, ಅದು ಮುಚ್ಚಿ ಹೋಯಿತು. ಇದೀಗ ಕಾವೇರಿ ಆಸ್ಪತ್ರೆಯನ್ನೇ ಮುಚ್ಚಲು ಹೊರಟಿರುವುದು ನ್ಯಾಯಸಮ್ಮತವಲ್ಲ. ಜನಪ್ರತಿನಿಧಿಗಳಿಗೆ ತಾಯಿ ಹೃದಯ ಇರಬೇಕು, ವೈಷಮ್ಯ ಸಾಧಿಸಬಾರದು. ತಮ್ಮ 20 ವರ್ಷದ ರಾಜಕಾರಣದಲ್ಲಿ ತಾಲೂಕಿನಲ್ಲಿ ಇನ್ನಷ್ಟು ಕೆಲಸ ಮಾಡಿಲ್ಲ. ಕೇವಲ ಜಾತಿ ಜಾತಿಗಳ ನಡುವೆ ವಿಷ ಬಿತ್ತುತ್ತಿರುವುದೇ ಆಗಿದೆ ಎಂದು ಆರೋಪಿಸಿದರು. ವರದಿ TS Shashikant, Prajapower news, Mysuru.
ಹೆಸರು, ತಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ಚಂದ್ರೇಗೌಡ ಅಂದ್ಬಿಟ್ಟು, ಹುಣಸೂರು ತಾಲೂಕು ಮೂಡ್ಲುಗುಪ್ಪು ಗ್ರಾಮ. ನಾನು ಕುರುಬ ಸಮಾಜದ ಮುಖಂಡ, ಜೊತೆಗೆ ನಾನು ವ್ಯವಸಾಯಗಾರ, ಮೂಲತಃ ವ್ಯವಸಾಯಗಾರ.
ಆಸ್ಪತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಹಾಸ್ಪಿಟ್ಲು ನಮ್ಮ ಹುಣಸೂರಿಗೆ ಈ ಥರದ ಹಾಸ್ಪಿಟ್ಲ್ ಬೇಕಾಗಿತ್ತು ಸರ್. ತುಂಬ ದಿವಸದಿಂದ ನಾವು ಮೈಸೂರು ಅಲಿಬೇಕಾಗಿತ್ತು ಸರ್. ಎಲ್ಲ ಫೆಸಿಲಿಟಿಗಳನ್ನು ಈ ಹಾಸ್ಪಿಟ್ಲಲ್ಲಿ ಕೊಡ್ತಾ ಇದ್ದಾರೆ. ಈ ಹಾಸ್ಪಿಟ್ಲು ಓಪನ್ ಆದಮೇಲೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗಿದೆ ಸರ್. ಬಡವರಿಗೆ ಎಲ್ಲ ರೀತಿಯ ಸೌಕರ್ಯ ಸಿಗ್ತಾ ಇದೆ. ತುಂಬ ಕಮ್ಮಿ ಬೆಲೆಯಲ್ಲಿ ನೋಡ್ತಾ ಇದ್ದಾರೆ. 50 ರೂಪಾಯಿ, 100 ರೂಪಾಯಿಗೆಲ್ಲ ಒಂದು ಪೇಷಂಟನ್ನು ನೋಡಿ ಕಳಿಸ್ತಾ ಇದ್ದಾರೆ. ಮೈಸೂರಿಗೆ ಅಲಿಯುವಂಥದ್ದು ತಪ್ಪಿದೆ. ಬಡವರಿಗೆ ಇಲ್ಲಿ ತುಂಬ ಅನುಕೂಲ ಆಗ್ತಾ ಇದೆ ಸರ್. ಜೊತೆಗೆ ಈ ಹಾಸ್ಪಿಟ್ಲು ವ್ಯವಸ್ಥಾಪಕರು ಲೋಹಿತ್ ಸರ್ ಅವರು ಮೊದಲೇ ಜನಪ್ರಿಯ ಆಗಿದ್ದಾರೆ. ಅಂದರೆ ಅವರು ಎಂಥವ್ರು ಬಂದ್ರು, ದೊಡ್ಡವ್ರು ಬಂದ್ರು ಒಂದೇ, ಬಡವ್ರು ಬಂದರು ಒಂದೇ, ಶ್ರೀಮಂತ ಬಂದರು ಒಂದೇ, ಎಲ್ರಿಗೂ ಒಂದೇ ಟ್ರೀಟ್ಮೆಂಟ್. ಆದರೂ ಬಂದಂಥವ್ರನ್ನ ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ಅವ್ರಿಗೆ ಗೌರವ ಕೊಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ ಸರ್. ಅದರಲ್ಲಿ ಎರಡು ಮಾತಿಲ್ಲ. ಆ ವೈದ್ಯರ ಒಂದು ಗುಣ ತುಂಬ ಹೇಳ್ಕೊಳ್ಳುವಂಥದ್ದಲ್ಲ ಸರ್. ತುಂಬ ಒಳ್ಳೆ ಪ್ರೀತಿ ವಿಶ್ವಾಸ ಇದೆ ಸರ್.
ಈಗ ಡಾಕ್ಟ್ರು ಬಗ್ಗೆ ಇಷ್ಟೆಲ್ಲ ಜನರ ಒಪಿನಿಯನ್ನು ಮತ್ತು ಈ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಬಗ್ಗೆ ಏನು ಹೇಳ್ತಾರೆ ಡಾಕ್ಟ್ರಿಗೆ?
ಸರ್, ಹುಣಸೂರು ತಾಲೂಕಿನಲ್ಲಿ ಯಾವ ಹಳ್ಳಿಗೆ ಹೋಗ್ಲಿ ಸರ್, ಡಾಕ್ಟ್ರು ಒಳ್ಳೆ ಮನುಷ್ಯರು. ಎಷ್ಟೊತ್ತೊಂದು ರಾತ್ರಿ ಫೋನ್ ಮಾಡಿದ್ರು ಫೋನ್ ತೆಗೆದು ಬಂದು ನಮ್ಗೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಮನೇಲಲ್ಲೇ ಕೇಳಿದ್ರೆ ಬರೋಕ್ಕಾಗಲ್ಲ ಅಂದ್ರೆ ಈ ಥರದ್ದು ಯಾವ್ದಾದ್ರು ಒಂದು ಟ್ರೀಟ್ಮೆಂಟ್ನ ತಗೊಂಡು ಬೆಳಿಗ್ಗೆ ಬನ್ನಿ ಅಂತ ಹೇಳ್ತಾರೆ. ಯಾವ ಯಾವ ಹಳ್ಳಿಗೆ ಹೋದ್ರೂ ಇವ್ರಿಗೆ ಒಳ್ಳೆ ಸ್ಪಂದನೆ ಇದೆ ಸರ್, ಒಳ್ಳೆ ಡಾಕ್ಟ್ರು ಅಂತ ಹೊಗಳ್ತಾರೆ ಸರ್.
ಇಷ್ಟೆಲ್ಲ ಮತ್ತೆ ತುಂಬ ಜನಪ್ರಿಯನಾಗಿದ್ದಾರೆ ಡಾಕ್ಟ್ರು. ಮತ್ತು ಈ ಹಾಸ್ಪಿಟ್ಲಿಗೆ ರಾಜ್ಯಪಾಲರಾದಂಥ ವಿಜಯಶಂಕರ್ ಎಲ್ಲ ಬಂದು ಹೋಗಿದ್ದಾರೆ. ತುಂಬ ಒಂಥರ ವಿಭಿನ್ನವಾಗಿದೆ ಈ ಹಾಸ್ಪಿಟ್ಲು. ಮತ್ತು ಸರ್ಕಾರಿ ಹಾಸ್ಪಿಟ್ಲಿಗಿಂತನೂ ಇದು ವಿಭಿನ್ನವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಸರ್, ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಏನು ಈ ಥರ ಹಾಸ್ಪಿಟ್ಲ್ ಬಗ್ಗೆ ಕೆಟ್ಟ ರೂಮರ್ಸ್ ಹಬ್ಬಿಸ್ತಾ ಇದಾರಲ್ಲ, ಏನು ವಿಚಾರ ಸರ್ ಅದು?
ಸರ್, ಹಾಸ್ಪಿಟ್ಲ್ ಬಗ್ಗೆ ಈ ರೋಮರ್ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸರ್, ನಿಷ್ಠಾವಂತ ಕಾರ್ಯಕರ್ತ. ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ. ನಾನು ಈ ಹಾಸ್ಪಿಟ್ಲಲ್ಲಿ ಈ ಡಾಕ್ಟರ್ ಬೆಳವಣಿಗೆನ ಕೆಲವರು ಸಹಿಸ್ತಾ ಇಲ್ಲ. ಹಾಸ್ಪಿಟ್ಲು ಕಟ್ಟಡ ಕಟ್ಟಬೇಕಾದ್ರೆ ನಗರಸಭೆಯಿಂದ ಎಲ್ಲಾ ರೀತಿ ಪರವಾನಗಿ ತಗೊಂಡಿದ್ದಾರೆ, ಎಲ್ಲಾ ದಾಖಲಾತಿ ತಗೊಂಡಿದ್ದಾರೆ. ಇವರು ಈ ಲೇಔಟ್ ನಲ್ಲಿ ಇವ್ರದೇ ಆದಂತ 3 ಸೈಟ್ ಅನ್ನ ಇವರು ಸ್ವಂತ ಬಂಡವಾಳದಲ್ಲಿ ತೆಗೆದಿದ್ದಾರೆ. ಏನೇನು ನಗರಸಭೆಯಲ್ಲಿ ಎಲ್ಲ ಇದೆ, ಎಲ್ಲ ರೆಡಿ ತಗೊಂಡು ಮಾಡಿದ್ದಾರೆ. ಜೊತೆಗೆ 2023-24ರಲ್ಲಿ ಓಪನ್ ಆಯ್ತು. 24 ಮಾರ್ಚ್ 2024ರಲ್ಲಿ ಓಪನ್ ಆಯ್ತು ಹಾಸ್ಪಿಟ್ಲು. 24ನೇ ಸಾಲಿನಲ್ಲಿ ಟ್ಯಾಕ್ಸ್ ಕಟ್ಟಿದ್ದಾರೆ, 25, 26ನೇ ಸಾಲ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಧಿಕೃತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದೇ ಒಂದು ಕಾರಣ ಸರ್, ಈ ಡಾಕ್ಟ್ರು ಬೆಳೀತಾ ಇದ್ದಾರೆ, ಇವರು ಜನಾನುರಾಗಿ ಆಗ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಬೇರೆಯವ್ರನ್ನ ಎತ್ಕಟ್ಕೊಂಡು ಡಾಕ್ಟರ್ನ ತೇಜೋವಧೆ ಮಾಡುವಂತ ಕೆಲಸ ನಡೀತಾ ಇದೆ ಸರ್ ಇಲ್ಲಿ.
ಎಲ್ಲ ಒಂದ್ ಕಡೆ ಡಾಕ್ಟ್ರು ಈ ಥರ ಸಮಾಜ ಸೇವೆ ಮಾಡ್ತಾ ಇರೋದು ಮತ್ತು ಕಮ್ಮಿ ದರದಲ್ಲಿ ಚಿಕಿತ್ಸೆ ಕೊಡ್ತಾ ಇರೋದು ಏನಾರು ಅವ್ರಿಗೆ ಮುಳುವಾಗ್ತಾ ಇದೆಯಾ ಏನಾರುವೆ?
ಖಂಡಿತ ಅದು ಇದ್ರು ಇರ್ಬೋದು ಸರ್. ಯಾಕೆಂದ್ರೆ ಡಾಕ್ಟ್ರು ಅವರು ಮೊದಲೇ ಹೇಳ್ತಿದ್ರು ಸರ್ ನಮ್ಗೆ, ನಾನು ಒಬ್ಬ ಬಡ ಕುಟುಂಬದಲ್ಲಿ ಬಂದವನು, ನಾನು ಹಳ್ಳಿಗಾಡಿನಲ್ಲಿ ಬೆಳೆದವನು, ನಾನು ಒಬ್ಬ ಡಾಕ್ಟರ್ ಹತ್ರ ಹೋಗಿ ಒಂದು ಟ್ರೀಟ್ಮೆಂಟ್ ತಗೊಂಡು 10 ರೂಪಾಯಿ ಕೊಡಕ್ಕಾಗದೆ ಕದ್ದು ಬಂದಿದ್ದಂತ ವ್ಯಕ್ತಿ ನಾನು. ಅದರಿಂದ ನಾನು ಬಡ ಜನಕ್ಕೆ ತೀರಾ ಕಮ್ಮಿನಲ್ಲಿ ಕೊಡ್ಬೇಕು ಅಂತ ಹೇಳಿ ಇವರು ಟ್ರೀಟ್ಮೆಂಟ್ ಕೊಡಕ್ ಶುರು ಮಾಡಿದ್ರು. ಜನಗಳ ಒಂದು ಇದು ಇವ್ರಿಗೆ ಜಾಸ್ತಿ ಆಯ್ತು ಸರ್. ಇವ್ರು ಯಾವಾಗ ಕಮ್ಮಿ ದರದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ನ ಕೊಡಕ್ ಶುರುವಾದ್ರು ಜನಗಳ ಸಂಪರ್ಕ ಜಾಸ್ತಿ ಆಯ್ತು. ಇವರು ಯಾವಾಗ ಜನಗಳ ಸಂಪರ್ಕ ಜಾಸ್ತಿ ಆಯ್ತು, ಕೆಲವರು ಇಲ್ಲ ಸತ್ತ ಊಹೆಗಳನ್ನ ಕಲ್ಪನೆ ಮಾಡ್ಕೊಬಿಟ್ರು ಸರ್. ಇವ್ರು ಇದೇ ರೀತಿ ಬೆಳೆದ್ರೆ ಮುಂದೆ ನಮ್ಗೆ ತೊಂದರೆ ಆಗುತ್ತೆ, ನಮ್ಗೆ ಇಲ್ಲಿ ಫ್ಯೂಚರ್ ನಲ್ಲಿ ಅಡ್ಡ ಬರ್ತಾರೆ, ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಸರ್ ಈ ತರ ಎಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಪತ್ರಿಕೆಗಳು ಹಾಕ್ಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸ್ಕೊಂಡು ಅವ್ರನ್ನ ತೇಜೋವಧೆ ಮಾಡುವಂತ ಕೆಲಸ ನಡೀತಾ ಇದೆ ಸರ್.
ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಅವಾಗೇನ ಏನಾರು ಡಾಕ್ಟರ್ ಲೋಹಿತ್ ಸರ್ ಏನಾರು ರಾಜಕೀಯಕ್ಕೆ ಸೇರೋದು ಏನಾರು ಐಡಿಯಾಸ್ ಏನಾರು ಇದೆಯಾ?
ಸರ್, ಅವರು ವೈದ್ಯ ವೃತ್ತಿನೇ ಅವರು ನನಗೆ ದೇವರ ಸಮ ಅಂತ ನಂಬ್ಕೊಂಡಿರುವಂತವ್ರು ಸರ್. ಅವ್ರು ಯಾವುದೇ ರೀತಿ ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಅವರಲ್ಲಿ ಇಲ್ಲ.
ಅವ್ರನ್ನ ಬರುವಂಗೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ವಿಧಿ ಇಲ್ಲದೆ ಬರಬೇಕು ಆ ಮಟ್ಟಕ್ಕೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ಅವರು ಯಾವುದೇ ಕಾರಣಕ್ಕೂ ರಾಜಕೀಯ ಮನಸ್ಸು ಅವ್ರ ಮನಸ್ಸಲ್ಲಿ ಇಲ್ಲ. ರಾಜಕೀಯಕ್ಕೆ ಬರಬೇಕು, ನಾನು MLA ಆಗ್ಬೇಕು, MLA MP ಆಗ್ಬೇಕು, ಈ ತರವಾದಂತ ಇಲ್ಲ. ಅವರು ನಾನು ವೈದ್ಯ ಸೇವೆ ಮಾಡಬೇಕು ಜನಗಳಿಗೆ, ಈ ತಾಲೂಕಿನಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಈ ಮಣ್ಣಲ್ಲಿ ನಾನು ಹುಟ್ಟಿದ್ದೀನಿ, ಈ ಮಣ್ಣಿನ ಋಣನ ನಾನು ತೀರ್ಸ್ಬೇಕು ಅನ್ನೋದು ಅವ್ರ ಭಾವನೆ ಸರ್.
ಈ ಥರ ಎಲ್ಲ ಊಹಾ ರೂಪಗಳು ಅವ್ರಿಗೆ ಬರ್ತಾ ಇದ್ದಾಗ ಅವ್ರ ಮನ್ಸಿಗೆ ಎಲ್ಲೋ ಒಂಥರ ಥೂ, ನಾನು ಹಾಸ್ಪಿಟ್ಲ್ ವೃತ್ತಿಗೆ ಬರಬಾರ್ದು ಅನ್ನೋದೇನಾರು ಅವ್ರಿಗೆ ಏನಾದ್ರು ಮನ್ಸಿಗೆ ಏನಾದ್ರು ಬೇಜಾರು ಏನಾರು ಆಗಿದೆಯಾ ಸರ್?
ಖಂಡಿತ ಇಲ್ಲ ಸರ್. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ತರದ 1000 ಆರೋಪಗಳು ಬರ್ಲಿ, ನಾನು ಎದುರಿಸೋದಕ್ಕೆ ರೆಡಿ ಇದ್ದೀನಿ. 1000 ಆರೋಪಗಳು ಬರ್ಲಿ, ನಾನು ಎದುರಿಸಕ್ಕೆ ರೆಡಿ ಇದ್ದೀನಿ. ಈ ನನ್ನ ವೈದ್ಯಕೀಯ ಸೇವೆಯಿಂದ ಹಿಂಜರಿಯ ಪ್ರಶ್ನೆನೇ ಇಲ್ಲ. ನಾನು ಈ ತರದ್ದೆಲ್ಲ ನನಗೆ ಜೀವನದಲ್ಲಿ ನಾನೆಲ್ಲ ಕಷ್ಟ ಸುಖಗಳನ್ನ ಅನುಭವಿಸಿದ್ದೀನಿ, ಇದು ಹೊಸದೇನಲ್ಲ.
ಯಾಕಂದ್ರೆ ಸರ್, ಈ ಆಸ್ಪತ್ರೆಯಲ್ಲಿ ಸರ್ವ ಜನಾಂಗದವರು ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ಸರ್.
ಎಲ್ಲೋ ಏನೋ ಸಮಸ್ಯೆ ಆದಾಗ, ಈ ಕಾವೇರಿ ಹಾಸ್ಪಿಟ್ಲಿಗೆ ಸಮಸ್ಯೆ ಆದಾಗ ಅವ್ರ ಹೊಟ್ಟೆ ಮೇಲೆ ಅವ್ರ ಜೀವನನೇ ಕಿತ್ಕೊಂಡಂಗೆ ಆ ಥರ ಆಗಲ್ವಾ ಸರ್?
ಸರ್ ಖಂಡಿತ. ಈಗ ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲರೂ ಯಾರು ಈ ಸುತ್ತಮುತ್ತ ಪಿರಿಯಾಪಟ್ಟಣ, ಹುಣಸೂರು, KR Nagar, HD ಕೋಟೆ ತಾಲೂಕಿನ ಮಕ್ಕಳುಗಳೇ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಕುಟುಂಬಗಳು ಈ ಆಸ್ಪತ್ರೆ ನಂಬ್ಕೊಂಡು ಅನ್ನ ತಿಂತಾ ಇದ್ದಾವೆ. ಇವ್ರು ಈ ತರ ಡಾಕ್ಟರ್ ಮೇಲಿನ ವೈಷಮ್ಯಕ್ಕೋಸ್ಕರ ಆಸ್ಪತ್ರೆ ಮೇಲೆ ಗದಾಪ್ರಹಾರ ಮಾಡಕ್ ಹೋದ್ರೆ ನೂರಾರು ಕುಟುಂಬಗಳು ಅನಾಥ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ಇದು ಸಂಪೂರ್ಣ ದಾಖಲೆ ಇಲ್ಲ, ಇದು ಅನಧಿಕೃತ ಕಟ್ಟಡ ಆಗಿದೆ, ಡೆಮಾಲಿಷ್ ಮಾಡಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದೆಲ್ಲ ಬರ್ತಾ ಇದೆ ಸರ್. ಆ ಥರ ಪರಿಸ್ಥಿತಿ ಏನಾದ್ರು ಉದ್ಭವ ಆಗ್ಬಿಡುತ್ತಾ ಅಂತ ಏನಾರು ಜನಗಳಲ್ಲಿ ಒಂದು ಯೋಚನೆ ಉಂಟಾಗ್ಬಿಟ್ಟಿದೆ ಸರ್.
ಸರ್, ಜನಗಳಲ್ಲಿ ಯೋಚನೆ ಉಂಟಾಗಿಲ್ಲ ಸತ್ಯ. ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಬಂದಾಗ ಏನು ಓ ಓ ಅಂತ ಅವ್ರಿಗೆ ಪಾಪ ಅಯ್ಯೋ ಅಂತ ಅನ್ನೋದು ಕ್ರಿಯೇಟ್ ಆಗಿದೆ ಜನಗಳಲ್ಲಿ. ಆದ್ರೆ ಡಾಕ್ಟರ್ ಗೊತ್ತು, ನಮಗ್ ಗೊತ್ತು, ಅವರು ಖಂಡಿತವಾಗಿಯೂ ಎಲ್ಲಾ ದಾಖಲಾತಿಗಳನ್ನ ತಗೊಂಡು ಇದ್ ಮಾಡಿದ್ದಾರೆ. ಈ ಹಾಸ್ಪಿಟಲ್ ಕಟ್ಟಿರುವಂತಹ ಜಾಗ ಅಧಿಕೃತ ಬಡಾವಣೆ, ಇದು ಅನಧಿಕೃತ ಅಲ್ಲ, ಅಧಿಕೃತ ಬಡಾವಣೆ.
ಒಟ್ಟಲ್ಲಿ ತಮ್ಮ ಹತ್ರ ಸಂಪೂರ್ಣವಾದ ದಾಖಲೆ ಇದೆಯಾ?
ಖಂಡಿತ ಇದೆ ಸರ್,
ಸಮಯ ಬಂದ್ರೆ ತಾವು ಅದನ್ನ ಶೋ ಮಾಡಕ್ ರೆಡಿ ಇದ್ದೀರಾ?
ಖಂಡಿತ ಇದೆ ಸರ್. ನಮ್ಮ ಹತ್ರ ಎಲ್ಲಾ ದಾಖಲಾತಿ ಇದೆ. ಇದು ಅಧಿಕೃತ ಬಡಾವಣೆ, ನಗರಸಭೆಯವರೇ ಎ ಖಾತೆ ಕೊಟ್ಟಿದ್ದಾರೆ ಇದಕ್ಕೆ, ಆಯ್ತಾ? ಇದನ್ನ ಸ್ವಂತ ದುಡ್ಡು ಕೊಟ್ಟು ಮಾಡಿರೋದು. ಯಾವ ಕಡೆನೂ ಯಾವ್ದು ಒತ್ತುವರಿ ಆಗಿಲ್ಲ. ಅವ್ರು ಹೇಳೋಂಗೆ ಯಾವುದೇ ಪಾರ್ಕನ್ನು ಒತ್ತುವರಿ ಮಾಡಿಲ್ಲ, ಏನು ಮಾಡಿಲ್ಲ. ನಾವು ಮುಂದ್ಗಡೆ ನಮ್ದೇ ಜಾಗ ಬಿಟ್ಟಿದೀವಿ, ಹಿಂದೆ ಹಾಸ್ಪಿಟಲ್ದೇ ಜಾಗ ಬಿಟ್ಟಿದ್ದಾರೆ. ಪಾರ್ಕು ಪಾರ್ಕ್ ಪಾಡ್ಗಿದೆ, ಯಾವುದೇ ರೀತಿ ಸರ್ಕಾರಿ ಜಾಗ ಒತ್ತುವರಿ ಆಗಿಲ್ಲ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ. ಕಟ್ಟಡ, ಹಾಸ್ಪಿಟಲ್ ಕಟ್ಟಡ ಅಧಿಕೃತವಾಗಿದೆ ಅಂತ ಹೇಳಕ್ ಬಯಸ್ತೀನಿ ಸರ್.
ಒಟ್ಟಲ್ಲಿ ಎಲ್ಲೋ ಒಂದ್ ಕಡೆ ಈ ಕಾವೇರಿ ಹಾಸ್ಪಿಟ್ಲನ್ನ ಕ್ಲೋಸ್ ಮಾಡ್ಬಿಟ್ಟು ಅದನ್ನ ರಾಜಕೀಯ ಮುಖಂಡರೇನಾರು ಏನಾರು ಒಳಸಂಚನೆ ನಡೆಸ್ತಾ ಇದ್ದಾರಾ ಕಾಣದ ಕೈಗಳು?
ಸರ್ ಖಂಡಿತ ಕಾಣದ ಕೈಗಳು. ಡಾಕ್ಟರ್ನ ಸಂಪೂರ್ಣವಾಗಿ ಮುಳಿಸ್ಬೇಕು. ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ ಸರ್ ನಿಮ್ಮ ಮಾಧ್ಯಮದ ಮೂಲಕ, ಇವತ್ತು ಯಾವುದೇ ಬಿಸ್ನೆಸ್ ಹೋದ್ರು ಕಾಂಪಿಟೇಷನ್ ಇದ್ದಿದ್ದೇ ಇದೆ ಸರ್. ಹಾಸ್ಪಿಟ್ಲ್ ವಿಚಾರಕ್ಕೆ ಬಂದಾಗ ಹಾಸ್ಪಿಟ್ಲು ಅವರು 3 ಹಾಸ್ಪಿಟ್ಲ್ ಕಟ್ಲಿ, ಕಾಂಪಿಟೇಷನ್ ಕೊಡ್ಲಿ ಬಿಸ್ನೆಸ್ಗೆ. ಇವರು ಸಂಪೂರ್ಣವಾಗಿ ಆಸ್ಪತ್ರೆನೇ ತೆಗೆದ್ಬಿಡ್ಬೇಕು, ನಾನೇ ಸರ್ವಾಧಿಕಾರಿ ಆಗ್ಬೇಕು ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಸರ್. ಹಾಸ್ಪಿಟ್ಲ್ನೇ ಸಂಪೂರ್ಣವಾಗಿ ಮುಗ್ಸಕೊಂಡ್ಬಿಟ್ಟಿದ್ದಾರೆ ಇವರು. ಬಿಸ್ನೆಸ್ಗೆ ಕಾಂಪಿಟೇಷನ್ ಕೊಡ್ಲಿ, ಆಸ್ಪತ್ರೆಗೆ ಮತ್ತೊಂದು ಹಾಸ್ಪಿಟ್ಲ್ ಕಟ್ಲಿ. ಅವರು ಏನ ಇವ್ರು 50 ರೂಪಾಯಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, 25 ರೂಪಾಯಿ ಕೊಡ್ಲಿ, ಸಂತೋಷ. ಹುಣಸೂರು ತಾಲೂಕಿನ ಜನ ಹೆಮ್ಮೆಯಿಂದ ಇರ್ತಾರೆ.
ಅದು ಬಿಟ್ಟು ಸಂಪೂರ್ಣವಾಗಿ ಒಬ್ಬರನ್ನ ಕೀಳ್ತೀನಿ ಅಂತಂದ್ರೆ ಅದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್.
ಈಗ ನಾವು ಕೆಲವು ಕಡೆ ಎಲ್ಲ ವಿಚಾರಿಸ್ತೋ, ಮಾತಾಡೋದು ಎಲ್ಲ ಹೇಳ್ತಾ ಇರೋದು ಅಷ್ಟೇನೆ. ಈ ಡಾಕ್ಟ್ರು ಯಾವುದೇ ತರಹದ 1 ರೂಪಾಯಿನೂ ಬೇರೆ ತರ ಕೇಳಲ್ಲ. ಈ ದುಡ್ಡಿಲ್ಲ ಅಂದ್ರೆ ಅವರೇ ಜೋಬಿನ ಕೈಯಾಗ ದುಡ್ಡು ಕೊಟ್ಟು ಕಳ್ಸೋ ತರ ಡಾಕ್ಟರ್ ಇದಾರೆ ಅಂತಾರೆ. ಅದ್ರ ಬಗ್ಗೆ?
ಖಂಡಿತವಾಗೂ ಸರ್, ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೆ ಬೇರೆ ಹಾಸ್ಪಿಟಲ್ ಅಲ್ಲಿ ಒಳಗಡೆ ಬರ್ತಿದ್ದಂಗೆ ಕೌಂಟರ್ ನಲ್ಲಿ ಬಿಲ್ ಫಸ್ಟ್ ಡೆಪಾಸಿಟ್ ಮಾಡಿ ಅಂತಾರೆ. ಈ ಹಾಸ್ಪಿಟಲ್ ನಲ್ಲಿ ದುಡ್ಡಿನ ಪ್ರಶ್ನೆ ಇಲ್ಲ ಸರ್. ಫಸ್ಟ್ ಪೇಷಂಟ್ ನೋಡಿ ಅಂತ ನಮ್ಮ ಡಾಕ್ಟ್ರು ಎಲ್ಲ ಸಿಬ್ಬಂದಿಗಳು ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ, ನಮ್ಮ ಲೀಡರ್ಗಳಿಗೂ ಹೇಳಿದ್ದಾರೆ. ಯಾವ ಪೇಷಂಟ್.